ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ಟ್ಯೂಸ್ಡೇ ಮಾರ್ನಿಂಗ್, ಬೆಳಗ್ಗೆಯಿಂದನೇ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಟೈಮ್ ಬಂದು 10 o'clock ಆಗಿದೆ. ನಿನ್ನೆ ಕೂಡ ನಾನು 10 o'clockಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಆ್ಯಂಡ್ ಇವತ್ತು ಕೂಡ ಅದೇ ಟೈಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ತುಂಬ ಲೈಟಾಗಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ರಾತ್ರಿ ಮಾಡಿದ ಪೊಂಗಲ್ ಇವಾಗಲೂ ಇತ್ತು, ಸೊ ಅದನ್ನೇ ಶೇರ್ ಮಾಡ್ಕೊಂಡು ತಿಂದರು. ನಾನು ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬ್ರೆಡ್ ಇತ್ತು ಮನೆಯಲ್ಲಿ ಆ್ಯಂಡ್ ಎಗ್ಸ್ ಕೂಡ ಇತ್ತು, ಹಾಗಾಗಿ ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ನಾನು ಈಗ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಮಾತ್ರ, ಅವರೆಲ್ಲ ಪೊಂಗಲ್ ತಿಂದರು, ಹಾಗಾಗಿ ಅವ್ರಿಗೆ ಮಾಡೋ ಕೆಲಸ ಇಲ್ಲ, ನನಗೆ ಮಾತ್ರ ಈಗ ಮಾಡ್ಕೊಳ್ತೀನಿ. ಸೊ ಬೇಗ ಹೋಗಿ ನಾನು ಮಾಡ್ಕೊಂಡು ಬರ್ತೀನಿ, because ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಆ್ಯಂಡ್ ಜೀರಿಗೆ ನೀರು ನಾನು ಆಗಲೇ ಕುಡ್ದಾಯಿತು, ಅದಕ್ಕೆ ನಾನು ನಿಮಗೆ ತೋರಿಸಿಲ್ಲ. ಸೊ ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ, ನೀವೇ ನೋಡ್ಬೋದು, ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಇನ್ನು ಮನೆ ಕೆಲಸ ಬಾಕಿ ಇದೆ. ಸೊ ಟಿಫನ್ ಎಲ್ಲ ಆದಮೇಲೆ ನೆನ್ನೆದು ವ್ಲಾಗನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು, ಅದು ಬೇರೆ ಕೆಲಸ ಇದೆ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಏನು ಅಂತ. ಸೊ ಈ ಥರ ಇದೆ ಫುಲ್ಲು ನನ್ನ ಶೆಡ್ಯೂಲು, ಯಾವ ಥರ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಈಗ ಫಸ್ಟು ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಬ್ರೆಡ್ ಆಮ್ಲೆಟ್ ಅಂತ ಹೇಳಿದ್ದೆ ಅಲ್ವಾ, ಅಂದರೆ ಬ್ರೆಡ್ ಟೋಸ್ಟ್ ಆ್ಯಂಡ್ ಆಮ್ಲೆಟ್ ಅಂತ ಹೇಳಿದ್ದೆ. ಬಟ್ ಬ್ರೆಡ್ ಹಾಳಾಗೋಗಿತ್ತು, ಗೊತ್ತಿಲ್ಲ, ಮೊನ್ನೆ ಸಾಯಂಕಾಲ ತಂದಿದ್ದು ಅಷ್ಟು ಬೇಗ ಹಾಳಾಗೋಗಿದೆ, ಬೂಸ್ಟ್ ಬಂದುಬಿಟ್ಟಿದೆ ಫುಲ್ಲು, ಹಾಗಾಗಿ ಬಿಸಾಕಿದ್ದಾಯಿತು. ಸೊ ಇವಾಗ ನನ್ನ ಬ್ರೇಕ್ಫಾಸ್ಟ್ ಬರೀ ಆಮ್ಲೆಟ್ ಅಷ್ಟೇ. ಈಗ ಹೋಗಿ ನಾನು ಬೇಗ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಬರ್ತೀನಿ. ಮಾಡ್ಕೊಂಡು ಬಂದು ಮನೆ ಕೆಲಸ ಏನಿದೆ ಅದನ್ನೆಲ್ಲ ಫಿನಿಷ್ ಮಾಡಿಬಿಟ್ಟು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ಸಿಗ್ತೀನಿ. Because ಈ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರ್ತೀನಿ, ಅದನ್ನು ಶೂಟ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡಿ ಈ ಕೆಲಸನೆಲ್ಲ ಫಿನಿಷ್ ಮಾಡಿಬಿಟ್ಟು ಆಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬೆಳಗ್ಗೆ ಟಿಫನ್ ಆದಮೇಲೆ ಸ್ಟಾಪ್ ಮಾಡಿದ್ದೆ ವ್ಲಾಗ್ ಮಾಡೋದನ್ನು, ಆ್ಯಂಡ್ ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಕೇಳಿದರೆ ನಿಮ್ಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಈಗ ಟೈಮ್ ಬಂದು 7:50. ಸೊ ಈಗ ನಾನು ಕಿಚನಿಗೆ ಬಂದಿದ್ದೀನಿ, ಹಾಲು ಕಾಯಿಸ್ತಾ ಇದ್ದೀನಿ ಕಾಫಿ ಮಾಡೋದಕ್ಕೆ ಅಂತ, because ತುಂಬ ಹೆಡೇಕ್ ಆಗ್ತಾ ಇದೆ, ಅದಕ್ಕೋಸ್ಕರ ಕಾಫಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಆ್ಯಂಡ್ ಈಗಷ್ಟೇ ವ್ಲಾಗನ್ನು ಅಪ್ಲೋಡ್ ಮಾಡಿದೆ. ಯಾಕೋ ತುಂಬ ಲೇಟ್ ಆಗ್ತಾಯಿದೆ ವ್ಲಾಗ್ ಅಪ್ಲೋಡ್ ಮಾಡೋದು. ಆ್ಯಂಡ್ ಎಡಿಟಿಂಗ್ ಕೂತ್ಕೊಂಡ್ರೆ ಬೇರೆ ಇನ್ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ, ಹಂಗಾಗ್ತಾ ಇದೆ. ಇಲ್ಲಿ ಹಾಲು ಕೂಡ ಕಾದೋಯ್ತು. ಸೊ ಯಾಕೋ ಗೊತ್ತಿಲ್ಲ, ತುಂಬ ಹೆಡೇಕ್ ಆಗ್ತಾಯಿತ್ತು ಇವತ್ತು, ಅದಕ್ಕೋಸ್ಕರ ನಾನು ಅಷ್ಟಾಗಿ ವ್ಲಾಗನ್ನು ಮಾಡಿಲ್ಲ. ವ್ಲಾಗ್ ಎಡಿಟ್ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಎಡಿಟ್ ಎಲ್ಲ ಮಾಡಿದೆ. ಆ ಟೈಮಲ್ಲೇ ನಾನು ಆದಷ್ಟು ಮನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ.
ಆಮೇಲೆ ಈಗ ಸದ್ಯಕ್ಕೆ ಪೂಜೆ ಕೂಡ ಮಾಡಿ ಬಂದಿದ್ದೀನಿ, ಹಾಲು ಕಾಯಿಸಿದ್ದೀನಿ. ಸೊ ಕುಡಿಬೇಕು ಈಗ ಕಾಫಿ ಅಥವಾ ಬೋರ್ನ್ವಿಟಾ ಏನಾದರೂ ಒಂದು ಕುಡಿಬೇಕು, ತುಂಬ ಹೆಡ್ಡೇಕ್ ಆಗ್ತಾಯಿದೆ ಅದಕ್ಕೆ. ಆ್ಯಂಡ್ ಇನ್ನೂ ಒಂದು ಖುಷಿಯಾದ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ಏನಪ್ಪ ಅಂದರೆ ಇವತ್ತಿಗೆ ನನ್ನ ಚಾನೆಲ್ 25,000 ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದೆ. ಆ್ಯಂಡ್ ಇದೆಲ್ಲನೂ ನಿಮ್ಮಿಂದನೇ ಪಾಸಿಬಲ್ ಆಗಿದ್ದು, because ನಾನು ಚಾನೆಲ್ ಸ್ಟಾರ್ಟ್ ಮಾಡಿದಾಗ ಡೆಫಿನೆಟ್ಲಿ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ನನ್ನ ಚಾನೆಲ್ 25,000 ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡುತ್ತೆ ಅಂತ. ಡೆಫಿನೆಟ್ಲಿ ನಾನು ಕನ್ಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಸೊ ಇದೆಲ್ಲ ಪಾಸಿಬಲ್ ಆಗಿದ್ದು ನಿಮ್ಮಿಂದನೇ, ನಿಮ್ಮೆಲ್ಲರ ಸಪೋರ್ಟಿಂದನೇ. ಸೊ ತುಂಬ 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 thanks. And ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇದೇ ಥರ ನಾನು ಕೂಡ ಒಳ್ಳೆಯ ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮಗೋಸ್ಕರ ಅಂತ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಆ್ಯಂಡ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವಾಗಲಾದರೂ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ಲೀಸ್ ಮಿಸ್ ಮಾಡಬೇಡಿ ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು. ಸೊ ಇದನ್ನು ಹೇಳ್ತಾ ಆ್ಯಂಡ್ ಒನ್ ಮೋರ್ ಥಿಂಗ್, ಇವತ್ತು ನನ್ನ ವಾಟ್ಸಪ್ ಗ್ರೂಪ್ನಲ್ಲಿ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಅಶ್ವಿನಿ ಅಂತ ಅವರಿದ್ದಾರೆ. ಅವರ ಮಗಳು ಹಿತೈಶ್ರೀಗೆ ಇವತ್ತು birthday. So wish you many more happy returns of the day Hitaishree, and God bless you with all the happiness. So ಇದನ್ನು ಹೇಳಬೇಕಾಗಿತ್ತು ಆ್ಯಂಡ್ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ವ್ಲಾಗ್ನಲ್ಲಿ ಮೆನ್ಷನ್ ಮಾಡಿ ಅಂತ. ಅದಕ್ಕೋಸ್ಕರ ನಾನು ವಿಶ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ವಾಟ್ಸಪ್ನಲ್ಲಿ ಕೂಡ ವಿಶ್ ಮಾಡಿದ್ದೆ, ಬಟ್ ವ್ಲಾಗ್ನಲ್ಲಿ ಕೂಡ ವಿಶ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು, ಹಾಗಾಗಿ ವಿಶ್ ಮಾಡ್ತಾ ಇದ್ದೀನಿ. ಸೊ ಹ್ಯಾಪಿನ ಅಶ್ವಿನಿ ಅವರೇ. ಇನ್ನೂ ಒಂದು ಹೇಳಬೇಕಾಗಿತ್ತು ನನಗೆ, ನೀವೇನಾದರೂ ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ನಿಮ್ಮ ನಂಬರನ್ನು ಮೇಲ್ ಐಡಿಗೆ, ನನ್ನ ಮೇಲ್ ಐಡಿಗೆ ಕಳಿಸಿ. ಆದಷ್ಟು ನಿಮ್ಮ ನಂಬರ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನು ಅವಾಯ್ಡ್ ಮಾಡಿ, because ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಬಹುದು. ನಿಮ್ಮ ಸೇಫ್ಟಿಗೋಸ್ಕರ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಎಷ್ಟೊಂದು ಜನ ಕೇಳಿದ್ದಾರೆ ನಿಮ್ಮ ನಂಬರ್ ಕೊಡಿ ವಾಟ್ಸಪ್ ಗ್ರೂಪ್ ನಂಬರ್ ಅಂತ. ಅದಕ್ಕೋಸ್ಕರನೇ ನನ್ನ ನಂಬರ್ನ ಕೂಡ ನಾನು ಯಾರಿಗೂ ಶೇರ್ ಮಾಡ್ತಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ not only that, ನಿಮ್ಮ ನಂಬರ್ಸ್ನ ಕೂಡ ನಾನು ಆದಷ್ಟು ನನ್ನ ಮೇಲ್ ಐಡಿಗೆ ಕಳಿಸಿ ಅಂತ ಹೇಳ್ತೀನಿ. ಬಟ್ ಕೆಲವ್ರಿಗೆ ಅದು ಗೊತ್ತಾಗ್ತಿಲ್ಲ ಯಾವ ಥರ ಕಳಿಸ್ಬೇಕು ಅಂತ. ಅದಕ್ಕೋಸ್ಕರ ನಾನು ಅಂದ್ಕೊಂಡಿದ್ದೀನಿ ವ್ಲಾಗ್ನಲ್ಲಿ ತೋರಿಸ್ಕೊಡೋಣ ಯಾವ ಥರ ಸೆಂಡ್ ಮಾಡೋದು ಮೇಲ್ನಲ್ಲಿ ಅಂತ. ಸೊ ವಿತೌಟ್ ಎನಿ ಡಿಲೇ ಇವಾಗ ನಾನು ಹೋಗಿ ಕಾಫಿನ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನು ಡಿನ್ನರ್ಗೆ ಬೇರೆ ಪ್ರಿಪೇರ್ ಮಾಡಬೇಕು. ಆ್ಯಂಡ್ ಇವತ್ತು ನಾನು ಡಿನ್ನರ್ ಪ್ರಿಪ್ರೇಷನ್ ಏನೂ ತೋರಿಸ್ತಾ ಇಲ್ಲ, because ಇವತ್ತು ನಮ್ಮ ಮನೇಲಿ chicken curry ನ ಮಾಡ್ತಾಯಿದ್ದೀನಿ. And most of the subscribers vegetarian ಆಗಿರೋದ್ರಿಂದ ನಾನ್ ವೆಜ್ ನೋಡೋದಕ್ಕೆ ಇಷ್ಟಪಡಲ್ಲ, ಹಾಗಾಗಿ ನಾನು ಅದನ್ನೇನು ತೋರಿಸ್ತಾ ಇಲ್ಲ. ಸೊ ಈಗ ಅದಕ್ಕೂ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕು. ನನ್ನ husband ನ್ನು ಹೆಲ್ಪಿಗೆ ಕರಿತೀನಿ, ಇಲ್ಲಾಂದರೆ ನಾನು ಒಬ್ಬಳ ಕೈಯಲ್ಲೇ ಬೇಗ ಬೇಗ ಫಿನಿಶ್ ಮಾಡೋದಕ್ಕಾಗಲ್ಲ. ಅವರು ಅದು ಇದು ಎಲ್ಲ ಕ್ಲೀನ್ ಮಾಡೋದೆಲ್ಲ ಮಾಡಿಕೊಡ್ತಾರೆ. ಅವ್ರು ಮಾಡಿಕೊಟ್ರು ಅಂದರೆ ನಾನು ಈಸಿಯಾಗಿ ಅಡುಗೆ ಮಾಡಿ ಮುಗಿಸ್ಬೋದು, ಇಲ್ಲಾಂದರೆ ಕಂಪ್ಲೀಟಾಗಿ ಲೇಟಾಗೋಗುತ್ತೆ. ಹಾಗಾಗಿ ಇವಾಗ ಫಸ್ಟು ನಾನು ಕಾಫಿನ ಮಾಡ್ಕೊಂಡು ಕುಡಿತೀನಿ.
Good morning everyone. ನಿನ್ನೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಆ್ಯಂಡ್ ಸಾಯಂಕಾಲ ಕೂಡ ನಾನು ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ because ಕೆಲಸ ಅಂದರೆ ಎಡಿಟಿಂಗ್ ಕೆಲಸದಲ್ಲೇ ಫುಲ್ಲು ಬ್ಯುಸಿ ಆಗೋಗಿದ್ದೆ ಆ್ಯಂಡ್ ಟೈಮೇ ಸಿಗಲಿಲ್ಲ <laughs> ನನಗೆ ಮತ್ತೆ ವ್ಲಾಗ್ ಮಾಡೋದಕ್ಕೆ. ಆ್ಯಂಡ್ ಡಿನ್ನರ್ ಪ್ರಿಪ್ರೇಷನ್ ಕೂಡ ನಾನು ಮಾಡ್ತೀನಿ ಅಂತ ಹೇಳಿದ್ದೆ, chicken curry. ಸೊ ಹಾಗಾಗಿ ನಾನು ಅದನ್ನು ತೋರಿಸಿಲ್ಲ because most of the subscribers are vegetarian. So ಹಾಗಾಗಿ ನಾನು ಅದನ್ನು ತೋರಿಸಿಲ್ಲ. ಇವತ್ತು ಬೆಳಗ್ಗೆ ಈಗ ಆಲ್ರೆಡಿ ಟೈಮ್ ಬಂದು 10 o'clock ಆಗಿದೆ ಆ್ಯಂಡ್ ಈಗ ಬ್ರೇಕ್ಫಾಸ್ಟ್ ಟೈಮ್. ನಾನು ಇವತ್ತು ಲೆಮನ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಬ್ರೇಕ್ಫಾಸ್ಟ್ಗೆ, ಬಟ್ chicken curry ಇನ್ನೂ ಸ್ವಲ್ಪ ಇದೆ, ಇನ್ನೂ ಹಾಳಾಗುತ್ತೆ ಬಿಸಿಲಿಗೆ ಅಂದ್ಬಿಟ್ಟು ಈಗ ಅದಕ್ಕೆ ಜೊತೇಲಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚಪಾತಿ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನನ್ನ husband ಹೇಳಿದ್ರು ಬೇಡ, ಪರೋಟ ಸಿಗುತ್ತಲ್ವ ರೆಡಿಮೇಡ್ದು, malabar parota ಸಿಗುತ್ತಲ್ವ ರೆಡಿಮೇಡ್ದು, ಅದನ್ನು ಮಾಡೋಣ ಸದ್ಯಕ್ಕೆ, ನೀನು ರೆಸ್ಟ್ ತಗೋ ಸ್ವಲ್ಪ ಅಂತ ಹೇಳಿದರು. ಹಾಗಾಗಿ ಅದನ್ನೇ ತರಿಸ್ಕೊಂಡಿದ್ದೀನಿ, ಈಗ ಅದನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಇನ್ನು ಉಗಾದಿ ಹಬ್ಬ ಬೇರೆ ಹತ್ತಿರ ಬರ್ತಾ ಇದೆ. ಸೊ ಕ್ಲೀನಿಂಗ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ನೀವೆಲ್ಲ ಸ್ಟಾರ್ಟ್ ಮಾಡಿದ್ರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಕ್ಲೀನಿಂಗ್ ಫುಲ್ಲು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಕ್ಲೀನಿಂಗ್ ಅಂದರೆ ಫುಲ್ಲು ಜಾಸ್ತಿ ಅಂತ ಏನಿಲ್ಲ, ಎಲ್ಲ ಒಂದು ಕಡೆಯಿಂದ ನೀಟ್ ಮಾಡಿಕೊಂಡು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಬರಬೇಕಾಗತ್ತೆ ಅಷ್ಟೇ. ಇವತ್ತು ನಾನು ಆದಷ್ಟು ಕಿಚನ್ ಇಲ್ಲಾಂದರೆ ಲಿವಿಂಗ್ ರೂಮನ್ನು ಕ್ಲೀನ್ ಮಾಡ್ತೀನಿ. ಇವತ್ತು ಲಿವಿಂಗ್ ರೂಮನ್ನು ಫಸ್ಟ್ ಕ್ಲೀನ್ ಮಾಡಿಬಿಡ್ತೀನಿ because ಅಲ್ಲೇ ಜಾಸ್ತಿ ಧೂಳು ಕೂರೋದು. Because ನಮ್ಮನೆ ಕಾರ್ನರ್ ಇರೋದ್ರಿಂದ ಈ ಸಮ್ಮರ್ಗೆ ಇನ್ನೂ ಹೊರಗಡೆ ಇರೋ ಸ್ಯಾಂಡ್ ಎಲ್ಲ ಬಿಸಿಲಿಗೆ ಪೌಡರ್ ಟೈಪ್ ಆಗೋಗಿರುತ್ತೆ, ಡ್ರೈ ಆಗಿರುತ್ತೆ ಕಂಪ್ಲೀಟಾಗಿ. ಗಾಳಿ ಅದ್ರ ಮೇಲೆ ಓಡಾಡ್ತು ಅಥವಾ ಜೋರಾಗಿ ಗಾಳಿ ಬಂತು ಅಂದರೆ ಎಲ್ಲ ಒಳಗಡೆ ನುಗ್ಗುತ್ತೆ. ಹಾಗಾಗಿ ಮನೇಲಿ ಸಿಕ್ಕಾಪಟ್ಟೆ ಧೂಳಾಗೋಗಿದೆ. ಕ್ಲೀನ್ ಮಾಡಿದ ನೆಕ್ಸ್ಟ್ ಡೇನೇ ಮತ್ತೆ ಒಂದಷ್ಟು ಧೂಳು ಕೂತಿರುತ್ತೆ, ಆ ಥರ ಆಗ್ತಾಯಿದೆ. ಸೊ ಹಾಗಾಗಿ ಇವತ್ತು ಕ್ಲೀನ್ ಮಾಡಬೇಕು living room first. In case ಯಾರಾದರೂ ಮನೆಗೆ ಬಂದರು ನೋಡಿದ್ರೆ ಏನು ಅಂದ್ಕೊಳ್ತಾರೋ ಆ ಥರ ಆಗೋಗಿದೆ. ಹಾಗಾಗಿ ಇವತ್ತು ಫಸ್ಟು ಲಿವಿಂಗ್ ರೂಮನ್ನು ಕ್ಲೀನ್ ಮಾಡ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಯಾವ ಥರ ಕ್ಲೀನ್ ಮಾಡ್ತೀನಿ ಏನು ಅಂತ. ಸೊ ಇವಾಗ ನಾನು ಫಸ್ಟು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, 25,000 ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದ್ದೀನಿ ಇವತ್ತು. ಇವತ್ತು ನನ್ನ ಚಾನಲ್ನಲ್ಲಿ 25,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೆ ಅದೆಲ್ಲ ನಿಮ್ಮಿಂದ, ನಿಮ್ಮ ಸಪೋರ್ಟ್ಗೆ ತುಂಬ thanks. Because ನನ್ನ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಆಗುತ್ತೆ, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ನ ನಾನು ರೀಚ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆಗುತ್ತೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಇದೆಲ್ಲ ನಿಮ್ಮ ಸಪೋರ್ಟಿಂದಾನೇ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದೇ ಥರ ನನ್ನ ಚಾನಲ್ನ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಯಾಕಂದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಆ್ಯಂಡ್ ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದರು ಅವ್ರಿಗೆ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ. ನಿಮ್ಮಲ್ಲೂ ಕೂಡ ಹಾಗೆ ಆಗ್ತಾಯಿತ್ತು ಅಂದರೆ ಪ್ಲೀಸ್ ಒಂದು ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ. ನಾನು ಆದಷ್ಟು ಎವ್ರಿ ಡೇ ವ್ಲಾಗ್ಸನ್ನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದ್ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ಬೋದು. ಎವ್ರಿ 1 ಅವರ್ ಚೆಕ್ ಮಾಡಬೇಕು ಅಂತ ಏನಿಲ್ಲ, ನೀವು ಫ್ರೀ ಆದಾಗ ಒಂದ್ಸಲ ಚೆಕ್ ಮಾಡಿ ನೋಡ್ಬೋದು. Because ನಂದು ಕಾನ್ಸ್ಟೆಂಟ್ ಟೈಮ್ ಇಲ್ಲ, ಇದೇ ಟೈಮ್ಗೆ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಈವ್ನಿಂಗ್ ಅಷ್ಟೊತ್ತಿಗಾದರೂ ನಾನು ಅಪ್ಲೋಡ್ ಮಾಡಿರ್ತೀನಿ. ಸೊ ಆ ಟೈಮಲ್ಲಿ ನೀವು ಒಂದ್ಸಲ ಚೆಕ್ ಮಾಡಿ ನೋಡ್ಬೋದು, ಆಗ ನೀವು ವೀಡಿಯೋಸ್ನ ಮಿಸ್ ಮಾಡಲ್ಲ. ಹಾಗಾಗಿ ಸೊ ಇದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಹೇಳಿದ್ದೀನಿ. ಸೊ ವಿತೌಟ್ ಎನಿ ಡಿಲೇ ಇವಾಗ ಹೋಗಿ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ತೀನಿ. ಜೀರಿಗೆ ನೀರು ನಾನು ಆಲ್ರೆಡಿ ಕುಡ್ದಿದ್ದಾಯಿತು, ಸೊ ಅದನ್ನು ನಾನು ತೋರಿಸಿಲ್ಲ ಅಷ್ಟೇ. ಇವಾಗ ಸ್ನಾನನೂ ಮಾಡಿ ಎಲ್ಲ ರೆಡಿ ಆಗಿದ್ದೀನಿ. ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಅಡುಗೆಗೆ ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಮಧ್ಯಾಹ್ನ ಮೇಲೆ ಇದನ್ನು ಮತ್ತೆ ಎಡಿಟಿಂಗ್ ಮಾಡಿ ಸಾಯಂಕಾಲದೊಳಗಡೆ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಬೇಗ ಎಲ್ಲ ಕೆಲಸನ ಫಿನಿಶ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹೋಗಿ ನಾನು ಬೇಗ ಬ್ರೇಕ್ಫಾಸ್ಟ್ನ ಮಾಡ್ತೀನಿ, because ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಅದಕ್ಕೆ ನೀವೆಲ್ಲ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇವತ್ತೇ ಬರೋದ್ರಿಂದ ವೀಡಿಯೋ ನನಗೂ ಗೊತ್ತಾಗುತ್ತೆ, ಓಕೆ ಏನು ಸ್ಪೆಷಲ್ ಮಾಡಿದರು ಏನು ಅಂತ. ಸೊ ವಿತೌಟ್ ಎನಿ ಡಿಲೇ ಇವಾಗ ಹೋಗಿ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ. ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ, paratha with chicken curry. So ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ chicken curry ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ ಇಲ್ಲಿ ಬರುತ್ತೆ, ಇಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡಿ ನೋಡ್ಬೋದು. ಸೊ ಈಗ ನಾನು ಫಸ್ಟ್ ಹೋಗಿ ನನ್ನ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಬರ್ತೀನಿ, because ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಆಮೇಲೆ ಸಿಗ್ತೀನಿ. ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದ್ವಿ. ನೀವು ನೋಡ್ಬೋದು ನನ್ನ husband ಅಲ್ಲಿ ನಿಂತಿದ್ದಾರೆ, ಏನೋ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಕಾಫಿ ಕಲಿಸ್ತಾ ಇದ್ದಾರೆ ಇವತ್ತು, ನಾನು ಕಲಿಸ್ತೀನಿ ಅಂತ ಹೇಳಿ. ಸ್ಟವ್ವೇ ಆನ್ ಮಾಡಿಲ್ಲ, ಅಷ್ಟು ಬೇಗ ಸಕ್ಕರೆ ಎಲ್ಲ ಹಾಕಿ ಇಡ್ತಾ ಇದ್ದಾರೆ. ಕಾಫಿ ಎಲ್ಲ ಚೆನ್ನಾಗೇ ಮಾಡ್ತಾರೆ. ಇವತ್ತು ತೋರಿಸ್ತೀನಿ ಯಾವ ಥರ ಮಾಡಿ ಕೊಡ್ತಾರೆ ಏನು ಅಂತ. ಸೊ ಈಗ ಅವ್ರು ಕಾಫಿ ಎಲ್ಲ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಮಾಡಿದ್ದಾರೆ, ಏನು ಟೇಸ್ಟ್ ಹೇಗಿದೆ ಅಂತ ಎಲ್ಲ ನಿಮಗೆ ರಿವ್ಯೂಸ್ನ ಕೊಡ್ತೀನಿ. ಖುಷಿ ಆಗ್ತಾಯಿದೆ ನನಗೆ ನನ್ನ husband ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ ನೋಡೋದಕ್ಕೆ, because ಯಾವಾಗಲೂ ನಾವೇ ನಿಂತ್ಕೊಂಡು ಮಾಡ್ತಾಯಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೂ ಗೊತ್ತಾಗಲಿ ನಮ್ಮ ಕಷ್ಟ ಏನಿರುತ್ತೆ ಏನು ಅಡುಗೆ ಮನೆಯಲ್ಲಿ ಅಂತ. ಒಂದು 5 ನಿಮಿಷ ನಿಂತ್ಕೊಂಡಿದ್ದಕ್ಕೇ ಸೆಕೆ ಜಾಸ್ತಿ, ಹೊರಗಡೆ ಹೋಗಬೇಕು, ಫ್ಯಾನ್ ಕೆಳಗಡೆ ಕುತ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ದಿನ ಪೂರ್ತಿ ನಿಂತ್ಕೊಂಡು ಅಡುಗೆ ಮಾಡ್ತೀವಲ್ಲ, ಅದು ನಮ್ಗೆ ಹೆಂಗಿರಬೇಕು. ನಗ್ತಾ ಇದ್ದಾರೆ ಹೇಳ್ತಾ ಇದ್ರೆ.
ಇವಾಗ ಹಾಲು ಕೂಡ ಕಾದಿದೆ. ನೆಕ್ಸ್ಟು ಕಾಫಿ ಕಲಿಸ್ಬೇಕು. ಸಾಕು, ಆಫ್ ಮಾಡಿ. ಡಿಕಾಕ್ಷನ್ ಎಲ್ಲ ಹಾಕಿ ಕಾಫಿ ಮಾಡೋದಕ್ಕೆ ಬರಲ್ಲ, ಹಂಗಾಗಿ ಬ್ರೂ ಪ್ಯಾಕೆಟ್ನೇ ಹಾಕಿ ಕಾಫಿ ಮಾಡ್ತಾ ಇದ್ದಾರೆ ಇವತ್ತು. ಸೊ ಕಾಫಿ ರೆಡಿ ಆಗಿದೆ. ಕಾಫಿ ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ಥರ ಆಗಿದೆ ಏನು ಅಂತ. ಚೆನ್ನಾಗೇ ಮಾಡ್ತಾರೆ ಕಾಫಿ ನಾರ್ಮಲಿ. ಇದಕ್ಕೂ ಮುಂಚೆ ನಾನು ಯಾವತ್ತೂ ತೋರಿಸಿರ್ಲಿಲ್ಲ, because ಅವ್ರು ಅಷ್ಟೊಂದಾಗಿ ವೀಡಿಯೋನಲ್ಲಿ ಬರೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಈಗ ಅಂದರೆ ಬರ್ತೀನಿ ಅಂತ ಓಕೆ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಕಾಫಿ ಕುಡಿದು ಟೇಸ್ಟ್ ಹೇಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸ್ಟ್ರಾಂಗ್ ಕಾಫಿ ಮಾಡಿಬಿಟ್ಟಿದ್ದಾರೆ, ಆದರೂ ಚೆನ್ನಾಗಿದೆ. ಹೆಡ್ಏಕ್ ಇದ್ದಾಗ ಸ್ಟ್ರಾಂಗ್ ಕಾಫಿ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಔಟ್ ಆಫ್ 5 ಒಂದು 4 ಮಾರ್ಕ್ಸ್ ಕೊಡ್ಬೋದು ಅವ್ರಿಗೆ. ಸೊ ಈಗ ಇದನ್ನು ಬೇಗ ನಾನು ಹೋಗಿ ಕುಡಿದ್ಬಿಟ್ಟು ಬರ್ತೀನಿ. ಆ್ಯಂಡ್ ಇದಾದಮೇಲೆ ಕ್ಲೀನಿಂಗ್ ಕೆಲಸನೂ ಸ್ಟಾರ್ಟ್ ಮಾಡಬೇಕು. ಇವ್ರು ಬೇರೆ ಸೌಂಡ್ ಮಾಡ್ತಾನೆ ಇದ್ದಾರೆ. ಇದಾದಮೇಲೆ ಕ್ಲೀನಿಂಗ್ ಕೆಲಸ ಬೇರೆ ಸ್ಟಾರ್ಟ್ ಮಾಡಬೇಕು. ಸೊ ಬೇಗ ಕಾಫಿ ಕುಟ್ಬಿಟ್ಟು ಆ ಕೆಲಸನೂ ಮಾಡ್ತೀನಿ, because cleaning ಕೆಲಸ ಮಾಡಿದ್ಮೇಲೆ ನಾನು ಮನೆ ಕಸ ಗುಡಿಸೋದು, ಒರೆಸೋದು ಎಲ್ಲ ಮಾಡಬೇಕಾಗತ್ತೆ. ಇವಾಗ ಲೇಟ್ ಮಾಡ್ತಾಯಿದ್ರೆ ಅದನ್ನು ಲೇಟಾಗೋಗುತ್ತೆ. ಅದಾದಮೇಲೆ ನಾನು ಅಡುಗೆ ಬೇರೆ ಮಾಡಬೇಕು, ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಸೊ ಹಿಂಗೆ ಹೋಗ್ತಾ ಇರುತ್ತೆ ನಮ್ಮ ದಿನ. ನಿಮಗೂ ಕೂಡ ಹಿಂಗೆ ಇರುತ್ತೆ ಅನಿಸುತ್ತೆ ಪ್ರಾಬಬ್ಲಿ. ನೀವು ಕೂಡ ಇದೇ ಥರ ಬ್ಯುಸಿಯಾಗಿರ್ತೀರಾ ಅನಿಸುತ್ತೆ. ಬ್ಯುಸಿಯಾಗಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅವಾಗ ನನಗೂ ಗೊತ್ತಾಗುತ್ತೆ ನನ್ನ ಥರನೇ ಎಷ್ಟೊಂದು ಜನ ಕೆಲಸ ಮಾಡ್ತಾರೆ ಆ್ಯಂಡ್ ಕಷ್ಟಪಡ್ತಾರೆ ಅಂತ. ಸೊ ಈಗ ಹೋಗಿ ನಾನು ಬೇಗ ಕಾಫಿನ ಕುಡಿದ್ಬಿಟ್ಟು ಆಮೇಲೆ ಬಂದು ಸಿಗ್ತೀನಿ ನಿಮಗೆ. ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಇವಾಗ ನಾನು ಇಲ್ಲಿ ನೀವು ಪಕ್ಕದಲ್ಲಿ ನೋಡ್ಬೋದು, ಈಗಷ್ಟೇ amazon ಇಂದ ನಮಗೆ ಡೆಲಿವರಿ ಬಂತು. ಏನು ಡೆಲಿವರಿ ಅಂದರೆ ಇದು air cooler bajaj ದು. ಸೊ ನಾವು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ air cooler ತೊಗೊಳ್ಬೇಕು ಅಂತ, because ನಿಮಗೆ ಆಲ್ರೆಡಿ ಹೇಳಿದ್ದೀನಿ ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಅಂತ. ಆ್ಯಂಡ್ ಈ ಬಿಸಿ ಜೊತೆ ನಾವು ಸಿಸ್ಟಮ್ ಮುಂದೆ ಕುತ್ಕೊಂಡು ಕೆಲಸ ಮಾಡಬೇಕಾದ್ರೆ ಇನ್ನೂ ಜಾಸ್ತಿ ಸೆಕೆ ಆಗುತ್ತೆ. ಆ್ಯಂಡ್ ಸಿಸ್ಟಮ್ಸ್ ಕೂಡ ತುಂಬಾ ಬಿಸಿ ಆಗ್ತಾಯಿದೆ. ಸೊ ಅದಕ್ಕೆ AC ಇಲ್ಲಾಂದರೆ ಈ ಥರ air cooler <laughs> ಏನಾದರೂ ಬೇಕೇ ಬೇಕು. ಹಾಗಾಗಿ AC ಈಗ ನಮ್ಮ ಇರೋದು ರೆಂಟೆಡ್ ಹೌಸು, AC ಬೇಡ ಅಂತ ಡಿಸೈಡ್ ಮಾಡಿ ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾವೀಗ ಪರ್ಚೇಸ್ ಮಾಡಿದ್ವಿ. ನಿನ್ನೆ ಅಷ್ಟೇ ಬುಕ್ ಮಾಡಿದ್ದು, ಅಷ್ಟು ಬೇಗ ಬಂದ್ಬಿಡ್ತು. ಸೊ ಈಗ ನಾನು ಇದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ. ಆ್ಯಂಡ್ ಇದನ್ನು ಒಂದು ಸಲ ರನ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ಏರ್ ಫ್ಲೋ ಇರುತ್ತೆ ಏನು ಅಂತ. ಆ್ಯಂಡ್ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಸೊ ನೀವೇನಾದರೂ ತೊಗೊಳ್ಬೇಕು ಅಂತ ಐಡಿಯಾ ಇತ್ತು ಅಂದರೆ ನಿಮಗೂ ಯೂಸ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಈಗ ಬೇಗ ನನ್ನ husband ಇದನ್ನು ಅನ್ಬಾಕ್ಸ್ ಮಾಡ್ತಾರೆ ಆ್ಯಂಡ್ ನಾನು ಅದನ್ನು ಶೂಟ್ ಮಾಡ್ತೀನಿ. ನಿಜವಾಗ್ಲೂ ಇದು ಬೇಕೇ ಬೇಕು ಅನಿಸುತ್ತೆ, because ನಮ್ಮ ರೂಮ್ ಇದೆ ಅಲ್ವಾ, ಮಾಸ್ಟರ್ ಬೆಡ್ರೂಮ್, ಅದು ಅಲ್ಲಿ ಮಧ್ಯಾಹ್ನ ಏನು ಬೆಳಗ್ಗೆಯಿಂದನೇ ಸಂಜೆವರೆಗೂ ನಮಗೆ ಬಿಸಿಲು ಕಂಟಿನ್ಯೂಸ್ ಆಗಿ ಬೀಳುತ್ತೆ. ಹಾಗಾಗಿ ಅಲ್ಲಿ ತುಂಬಾ ಬಿಸಿಲು ಆ್ಯಂಡ್ ತುಂಬಾ ಒಂಥರ ಓವನ್ ಟೈಪ್ ಇರುತ್ತೆ ಅದ್ರ ಒಳಗಡೆ ಹೋಗ್ತಾ ಇದ್ದಂಗೆ. ಆ್ಯಂಡ್ ಅದರಲ್ಲಿ ಫ್ಯಾನ್ ಕೂಡ ಓಡ್ತಾ ಇತ್ತು ಅಂದರೆ ಅದರದ್ದು ಬಿಸಿ ಬೇರೆ, ರಾತ್ರಿ ಹೊತ್ತು ನಿದ್ದೆನೇ ಬರಲ್ಲ ಸೆಕೆಗೆ. ಹಾಗಾಗಿ ನಾವು air cooler ಬೇಕೇ ಬೇಕು ಅಂತ ಡಿಸೈಡ್ ಮಾಡಿ ಅದನ್ನು ತೊಗೊಂಡ್ವಿ. ಹಾಗೂ ಯೋಚನೆ ಮಾಡ್ತಾಯಿದ್ವಿ, ಬೇಕಾ ಇರೋ ಫ್ಯಾನ್ನೇ ಯೂಸ್ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡೋಣ ಅಂತ. ಬಟ್ ಆಗಲಿಲ್ಲ, ಸಿಸ್ಟಮ್ ಕೂಡ ತುಂಬಾ ಬಿಸಿ ಬರ್ತಾಯಿತ್ತು. ಹಾಗಾಗಿ ತೊಗೊಂಡ್ವಿ. ನಿನ್ನೆ ಬುಕ್ ಮಾಡಿ ಇವತ್ತು ಬಂದಿದೆ. ಇದರ ಪ್ರೈಸ್ ಬಂದು 6000. ಇವಾಗ ಸಮ್ಮರ್ ಆಗಿರೋದ್ರಿಂದ ಅಷ್ಟಾಗಿ ಆಫರ್ ಇರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ಬೇಗ ನಾನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ. ಸೊ ಈ ಥರ ಕಾಣಿಸುತ್ತೆ ಕೂಲರ್. ಇಲ್ಲಿ ಏರ್ ಫ್ಲೋ ಆಗೋದು. ಮ್ಯಾನ್ಯುಯಲ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ನೋಡಿಕೊಂಡು ನಾವು ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಆ್ಯಂಡ್ ವಾರಂಟಿ ಕಾರ್ಡ್ ಇದು ಹುಷಾರಾಗಿ ಇಟ್ಕೊಳ್ಬೇಕಾಗತ್ತೆ, ಏನಾದರೂ ರಿಪೇರಿ ಆ ಥರ ಏನಾದರೂ ಬಂದಾಗ ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಇಲ್ಲಿ ನೀವು ನೋಡ್ಬೋದು, ಈ ಪ್ಯಾನೆಲ್ ಓಪನ್ ಮಾಡಿದ್ರೆ ನಮಗೆ ನೀರು ಮತ್ತು ಐಸ್ ಕ್ಯೂಬ್ಸ್ ಹಾಕೋ ಆಪ್ಷನ್ ಕೊಟ್ಟಿದ್ದಾರೆ. ಐಸ್ ಕ್ಯೂಬ್ಸ್ ಹಾಕೋದ್ರಿಂದ ಏರು ತುಂಬ ತಣ್ಣಗೆ ಬರುತ್ತೆ, ಅಂದರೆ AC ಥರನೇ ಇರುತ್ತೆ. ಆ್ಯಂಡ್ ಇಲ್ಲಿ ಎರಡು ಬಟನ್ಸ್ ಕೊಟ್ಟಿದ್ದಾರೆ, ಅದನ್ನು ಒಂದು ಸ್ವಿಂಗ್ ಕಂಟ್ರೋಲ್, ಒಂದು ಸ್ಪೀಡ್ ಕಂಟ್ರೋಲ್. ಸೊ ನಮ್ಗೆ ಯಾವ ಸ್ಪೀಡ್ ಬೇಕೋ ಆ ಸ್ಪೀಡ್ ಇಟ್ಕೊಳ್ಬೋದು. ಆ್ಯಂಡ್ ಸ್ವಿಂಗ್ ಕಂಟ್ರೋಲ್ ಅಂದರೆ ನಮಗೆ ಏರ್ ಡೈರೆಕ್ಷನ್ ಯಾವ ಕಡೆ ಬೇಕು ಅನ್ನೋದನ್ನು ನಾವು ಸೆಟ್ ಮಾಡಿ ಇಟ್ಕೊಳ್ಬೋದು. ಆ ಥರ ಸೆಟ್ ಮಾಡಿ ಇಡೋದ್ರಿಂದ ಎಲ್ಲ ಕಂಪ್ಲೀಟ್ ರೂಮು ನಮಗೆ ಕೂಲಾಗೇ ಇರುತ್ತೆ.
ಇದರಲ್ಲಿ ನೀವು ನೋಡ್ಬೋದು, ಐಸ್ ಕ್ಯೂಬ್ ಮಾಡಿಟ್ಟಿದ್ದೀವಿ ದೊಡ್ಡ ಬ್ಲಾಕ್ ಆಗಲಿ ಅಂತ. ಸೊ that ನಾವು air cooler ಬಂದಿದ ತಕ್ಷಣ ಹಾಕಿ ಯೂಸ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ರಾತ್ರಿನೇ ಇದರಲ್ಲಿ ತುಂಬಿಸಿಟ್ಟು ಫ್ರೀಝರಲ್ಲಿ ಇಟ್ಟಿದ್ವಿ. ಕಂಪ್ಲೀಟ್ ಬ್ಲಾಕ್ ಆಗೋಗಿದೆ. ಐಸ್ ಕ್ಯೂಬ್ಸ್ ಎಲ್ಲ ಕರಗಿಸಿ ಇಟ್ಟಿದ್ದೀವಿ. ಈ ಥರ ಬ್ಲಾಕ್, ಕಂಪ್ಲೀಟ್ ಬ್ಲಾಕ್ ತೋರಿಸ್ದೆ ಅಲ್ವಾ, ಅದನ್ನು ಸ್ವಲ್ಪ ಒಡೆದು ಬ್ರೇಕ್ ಮಾಡಿ ಈ ಥರ ಪೀಸಸ್ ಆಗಿ ಮಾಡಿದ್ದೀವಿ. ಈಗ ಇದನ್ನು ಅದರಲ್ಲಿ ಹಾಕ್ತಾಯಿದ್ದೀವಿ. ಸೊ ಈಗ ನೀರನ್ನು ಹಾಕಿದ್ದೀವಿ, ಇನ್ನೂ ಹಾಕ್ಬೇಕು ಆ್ಯಕ್ಚುಲಿ. 30 ಎಷ್ಟು ಲೀಟರ್ಸ್ ಇದು? 32 ಲೀಟರ್ಸ್ದಿದು ಇನ್ನೂ ಹಾಕ್ಬೋದು. ಸೊ ನಾವೀಗ ಸ್ಯಾಂಪಲ್ ನಿಮಗೆ ತೋರ್ಸೋದಕ್ಕೆ ಅಂದ್ಬಿಟ್ಟು ನಾವು ಇಷ್ಟೇ ಇಷ್ಟು ಹಾಕಿದ್ದೀವಿ. ಈಗ ಆನ್ ಮಾಡಿದ್ದೀವಿ.
ಈಗ ನೀವು ನೋಡಿದ್ರಲ್ಲ ಯಾವ ಥರ ನನ್ನ ಮೇಲೆ ಎತ್ತಿದ ಮೇಲೆ ಅದು ಕಂಪ್ಲೀಟಾಗಿ ಶಟರ್ಸ್ ಎಲ್ಲನೂ ಮೇಲೋಯ್ತು ಅಂತ. ಸೊ ಆ ಥರ ನಾವು ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬೋದು. ತಣ್ಣಗೆ ಬರ್ತಾ ಇದೆ ಗಾಳಿ, ಯಾವ AC ಬೇಡ, ಯಾವ ಫ್ಯಾನು ಬೇಡ, ಅಷ್ಟು ತಣ್ಣಗೆ ಬರ್ತಾ ಇದೆ. ಸೊ ಈಗ ನಾವು ಇದನ್ನು ರೂಮ್ಗೆ ಶಿಫ್ಟ್ ಮಾಡ್ತೀವಿ. ಸೊ ನಿಮಗೆ ಒಂದು ಐಡಿಯಾ ಬಂದಿದೆ ಅನಿಸುತ್ತೆ.
ಸೊ ನೋಡಿದ್ರಲ್ವಾ ಕೂಲರ್ ಯಾವ ಥರ ಇದೆ ಏನು ಅಂತ. ನಿಮ್ಗೇನಾದರೂ ಇದು ತೊಗೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂದರೆ ನಾನು ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಇಂಟ್ರೆಸ್ಟ್ ಇತ್ತು ಅಂದರೆ ತೊಗೊಳ್ಬೋದು. ಕಡಿಮೆ ಪ್ರೈಸ್ಗೆ ಸಿಕ್ತು. ಇನ್ನು ಬೇರೆ ಬೇರೆ ಬ್ರ್ಯಾಂಡ್ಸ್ದು ಇದೆ, ಬಟ್ ನಾವು bajaj, ನನ್ನ husband ಆಲ್ರೆಡಿ bajajದು air cooler use ಮಾಡಿದ್ದಾರೆ. ಅವ್ರ ಆಫೀಸ್ ಇಟ್ಟಾಗ ಏರ್ ಕೂಲರ್ನ ಪರ್ಚೇಸ್ ಮಾಡಿದ್ರಂತೆ. ಸೊ ಹಾಗಾಗಿ ಅವ್ರಿಗೆ bajajಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಏನಾದರೂ ರಿಪೇರ್ಸ್ ಅಥವಾ ಏನಾದರೂ ಇಶ್ಯೂಸ್ ಆದಾಗ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಬುಕ್ ಮಾಡಿದ್ರೆ ಇಮಿಡಿಯೇಟಾಗಿ ಬಂದು ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಹಾಗಾಗಿ ಆ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು bajajೇ ತೊಗೊಳ್ಳೋಣ ಅಂದ್ಬಿಟ್ಟು ಅದನ್ನೇ ತೊಗೊಂಡ್ವಿ ಈ ಸಲನೂ. ಸೊ 6,000 ರುಪೀಸ್ ವರ್ತ್ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಮೇನ್ ಬೇಕಾಗಿದ್ದು ಸಿಸ್ಟಮ್ಗೆ, because ನನ್ನ ಮ್ಯಾಕ್ ಸಿಸ್ಟಮ್ ತುಂಬಾ ಬಿಸಿ ಆಗ್ತಾಯಿತ್ತು. ಎಡಿಟ್ ಎಲ್ಲ ಮಾಡಿ ರೆಂಡರ್ಗೆಲ್ಲ ಹಾಕಿದಾಗ ಆ ಟೈಮ್ ತೊಗೊಳೋದ್ರಿಂದ ತುಂಬ ಬಿಸಿ ಆಗ್ತಾಯಿತ್ತು. ಸೊ ಜಾಸ್ತಿ ಆ ಥರ ಹೀಟ್ ಆದಾಗ ಒಳಗಡೆ ನಮಗೆ ಗೊತ್ತಿಲ್ಲದೆ ಇರೋ ಪ್ರಾಬ್ಲಮ್ಸ್ ಎಲ್ಲನೂ ಬಂದುಬಿಡುತ್ತೆ. ಹಾಗಾಗಿ ನಮಗೆ air cooler ಬೇಕಾಗಿ ತುಂಬ ನೆಸೆಸಿಟಿ ಇತ್ತು, ಹಾಗಾಗಿ ತೊಗೊಂಡು. ನೆಕ್ಸ್ಟು ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ, because cleaning ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಸಡನ್ನಾಗಿ ಇದು ಡೆಲಿವರಿ ಮಾಡಿಕೊಟ್ರು ಅಲ್ವಾ, ಹಾಗಾಗಿ ಅದನ್ನು ಮಾಡ್ಕೊಂಡಿದ್ರೆ ಇನ್ನೂ ವ್ಲಾಗ್ ದೊಡ್ಡದಾಗಿ ಹೋಗುತ್ತೆ. ಅದಕ್ಕೋಸ್ಕರ ಕ್ಲೀನಿಂಗ್ ನಾನು ಆದರೆ ಇವತ್ತು ಮಾಡ್ತೀನಿ, ಇಲ್ಲಾಂದರೆ ನಾಳೆ ಮಾಡ್ತೀನಿ, because ಈಗಿನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ. ನೋಡೋಣ, ಇವತ್ತು ಸಂಜೆ ಆದರೆ ಸಂಜೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಇದು ಫಿನಿಶ್ ಮಾಡಿದ್ಮೇಲೆ ನಾನು ಇನ್ನೊಂದು ವ್ಲಾಗನ್ನು ಬೇರೆ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಕೂಲರ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಸೊ ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಗಾಡಿ sound, so that next time ನಾನು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇದನ್ನು ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.